ಆದರೆ ಯೋಗ ಅನ್ನೋ ಶಬ್ದ ಯುಜ್ ಅನ್ನೋ ಶಬ್ದದಿಂದ ಬಂದಿದೆ. ಇದೆಲ್ಲರಿಗೂ ಗೊತ್ತು. ಪ್ರತಿಯೊಬ್ಬ ಮನುಷ್ಯನೂ ಯೋಗಿನೇ. ಯೋಗ ಅಂದರೆ ಸಂಬಂಧ. ಅದಕ್ಕೆ ಹೇಳ್ತಾರೆ, ಯಾರು ನಡೀತಾನೆ ಅವನು ಯೋಗಿ, ಯಾರು ಕೂರ್ತಾನೆ ಅವನು ರೋಗಿ ಅಂತ ಹೇಳಿ. ಜಗತ್ತಲ್ಲಿ ಯಾವುದೇ ಋಷಿ ಮುನಿಗಳು ಪುರಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿರತಕ್ಕಂತಹ ಎಲ್ಲ ಯೋಗಗಳ ಮೂಲ ರಾಜಯೋಗ. ಭಾರತ ಪ್ರಾಚೀನ ಯೋಗದ ತವರೂರಿದು. ವಿಶ್ವಕ್ಕೆ ಯೋಗದ ಸಂದೇಶವನ್ನು ಸಾರಿದಂತಹ ಮಹಾ ತಪಸ್ಯ ಭೂಮಿ ಇದು. ಇಡೀ ವಿಶ್ವದ ಎಲ್ಲರ ಗಮನ ಯೋಗ ಅಂತ ಹೇಳಿದ ತಕ್ಷಣ ನಮ್ಮ ಭಾರತ ಮಾತೆ ಕಡೆ ಎಲ್ಲರ ಗಮನ ಹರಿಯುತ್ತೆ. ಯೋಗ ಅಂತ ಹೇಳಿದ ತಕ್ಷಣ ಎಲ್ಲರೂ ಮೊದಲಿನ ಸಮಯದಲ್ಲಿ ಇದೆಲ್ಲ ಋಷಿ ಮುನಿಗಳಿಗೆ ಮನೆ ಮಠ ಕರ್ತವ್ಯ ಎಲ್ಲ ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿರೋರಿಗೆ ಇದು ಯೋಗ ಅಂತ ತಿಳಿದಿದ್ರು. ಆದರೆ ಇವತ್ತು ಯೋಗ ಪ್ರತಿ ಮನೆ ಮಾತಾಗಿದೆ. ಹತ್ತು ವರ್ಷಗಳ ಹಿಂದೆ ಯಾವಾಗ ನಮ್ಮ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿಗಳು ಜೂನ್ ಇಪ್ಪತ್ತೊಂದು ಯೋಗ ದಿನಾಚರಣೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಘೋಷಣೆ ಮಾಡಿದರು, ಅಲ್ಲಿಂದ ಪ್ರತಿಯೊಬ್ಬರಲ್ಲಿ ಒಂದು ಯೋಗದ ಜಾಗೃತಿ ಬರ್ತಾ ಇದೆ. ಆದರೆ ಯೋಗ ಅನ್ನೋ ಶಬ್ದ ಯುಜ್ ಅನ್ನೋ ಶಬ್ದದಿಂದ ಬಂದಿದೆ, ಇದೆಲ್ಲರಿಗೂ ಗೊತ್ತು. ಆದರೆ ನಿಜವಾದ ಯೋಗ ಯಾವುದು? ಪ್ರತಿಯೊಬ್ಬ ಮನುಷ್ಯನೂ ಯೋಗಿನೇ. ಯೋಗ ಅಂದರೆ ಸಂಬಂಧ, ಜೋಡಣೆ, ಮಿಲನ, ಕನೆಕ್ಟ್ ಆಗೋದು, ಸೇರೋದು, ಕೂಡೋದು, ಇದಕ್ಕೆ ಯೋಗ ಅಂತ ಹೇಳ್ತೀವಿ. ಆದರೆ ಇಲ್ಲಿ ನಾವು ಮಾಡಬೇಕಾಗಿರೋ ಯೋಗ ಯಾವುದು? ಮಗುದು ತಾಯಿ ಜೊತೆ ಯೋಗ ಇದೆ, ವಿದ್ಯಾರ್ಥಿದು ಟೀಚರ್ ಜೊತೆ ಯೋಗ ಇದೆ, ರೋಗಿದು ಡಾಕ್ಟರ್ ಜೊತೆ ಯೋಗ ಇದೆ. ಹಾಗೆ ಎಲ್ಲರೂ ಯೋಗಿನೇ. ಇವತ್ತು ಒಬ್ಬರು ಮತ್ತೊಬ್ಬರನ್ನ ನೆನಪು ಮಾಡ್ಕೊಳ್ತೀವಿ ಅಂದರೆ ಎಲ್ಲರೂ ಯೋಗಿನೇ. ಹಾಗಾದರೆ ನಾವು ಯಾವ ಯೋಗವನ್ನು ಕಲಿಬೇಕು? ಶಾರೀರಿಕ ಆಸನಗಳು ಇವತ್ತು ಅನಿವಾರ್ಯ ಆಗಿದೆ. ಆಧುನಿಕ ಯುಗದಲ್ಲಿ ಇವತ್ತಿಷ್ಟೊಂದು ಸಾಧನಗಳು ಬಂದಿದೆ, ನಾವು ಚೇರಿಂದ ಎದ್ದು ಹೋಗೋ ಅವಶ್ಯಕತೆ ಇಲ್ಲ. ಕುತ್ಕೊಂಡೇ ರಿಮೋಟಲ್ಲಿ ಎಲ್ಲವನ್ನೂ ಕಂಟ್ರೋಲ್ ಮಾಡ್ತೀವಿ. ಇಂತಹ ಒಂದು ಸಂದರ್ಭದಲ್ಲಿ ಮನುಷ್ಯನ ಶರೀರದ ಕಸರತ್ತು, ಪರಿಶ್ರಮ ಕಡಿಮೆ ಆಗ್ತಾ ಇರೋದ್ರಿಂದ ಇವತ್ತು ರೋಗಗಳು ಹೆಚ್ಚುತ್ತಾ ಇವೆ. ಅದಕ್ಕೆ ಹೇಳ್ತಾರೆ, ಯಾರು ನಡೀತಾನೆ ಅವನು ಯೋಗಿ, ಯಾರು ಕೂರ್ತಾನೆ ಅವನು ರೋಗಿ ಅಂತ ಹೇಳಿ. ಹಾಗೆ ಇವತ್ತಿನ ಈ ಸಂದರ್ಭದಲ್ಲಿ ಮನುಷ್ಯನ ಆಹಾರ ಪದ್ಧತಿನೂ ಕೂಡ ತುಂಬಾನೇ ಬದಲಾವಣೆ ಆಗಿದೆ, ಎಲ್ಲರಿಗೂ ಗೊತ್ತಿದೆ. ಇವತ್ತು ಅದರಿಂದನೂ ಮನುಷ್ಯ ರೋಗಿ ಆಗ್ತಾ ಇದ್ದಾನೆ. ಮತ್ತು ಇವತ್ತಿನ ಜಗತ್ತಿನ ವಾತಾವರಣದಲ್ಲಿರ್ತಕ್ಕಂತಹ ನಕಾರಾತ್ಮಕ ವೈಬ್ರೇಷನ್ಸ್ ಏನಿದೆ ಅದರಿಂದನೂ ಮನುಷ್ಯ ರೋಗಿ ಆಗ್ತಾ ಇದ್ದಾನೆ. ಅನೇಕ ಪ್ರಕಾರದ ಒತ್ತಡ, ಅನೇಕ ಪ್ರಕಾರದ ಭಯ, ಆತಂಕ, ವಿಕಾರಗಳು ಮನುಷ್ಯನನ್ನು ಇವತ್ತು ಮಾನಸಿಕವಾಗೂ ಶಾರೀರಿಕವಾಗೂ ಸಾಮಾಜಿಕವಾಗೂ ಎಲ್ಲ ರೀತಿಯಲ್ಲೂ ರೋಗಿಯನ್ನಾಗಿ ಮಾಡಿದೆ. ಆದರೆ ಇಂತಹ ಸಂದರ್ಭದಲ್ಲಿ ಯೋಗದ ಜಾಗೃತಿ ಬಹಳ ಅವಶ್ಯಕ. ಶರೀರದ ಆರೋಗ್ಯಕ್ಕೋಸ್ಕರ ಶಾರೀರಿಕ ಆಸನಗಳು ಇವತ್ತು ಪ್ರತಿಯೊಬ್ಬರು ವ್ಯಕ್ತಿಗತವಾಗೂ ಅಭ್ಯಾಸ ಮಾಡ್ತಾರೆ. ಇವತ್ತು ಆನ್ಲೈನ್ ಮೂಲಕನೂ ಆಫ್ಲೈನ್ ಮೂಲಕನೂ ಯೋಗದ ಅಭ್ಯಾಸ ಮಾಡ್ತಾರೆ. ಏಕೆಂದರೆ ಎಲ್ಲರಲ್ಲೂ ಒಂದು ರೀತಿ ಭಯ ಬಂದಿದೆ, ನಾವು ರೋಗಿ ಆದರೆ ಮುಂದೇನಪ್ಪ ನಮ್ಮ ಗತಿ ಅನ್ನೋದಕ್ಕೋಸ್ಕರ ಯೋಗವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ವಾಕಿಂಗು, ಯೋಗ, ಪ್ರಾಣಾಯಾಮ, ಧ್ಯಾನ ಇದೆಲ್ಲದನ್ನು ಮಾಡೋ ಪ್ರಯತ್ನ ಮಾಡ್ತಾರೆ. ಕೆಲವರಲ್ಲಿ ಇನ್ನೂ ಆ ಜಾಗೃತಿ ಬಂದಿಲ್ಲ. ಖಂಡಿತವಾಗೂ ಈಗಲಾದರೂ ಆ ಜಾಗೃತಿ ಎಲ್ಲರಲ್ಲೂ ಬರಬೇಕು ಕೂಡ. ಹಾಗೆ ಈ ಪ್ರತಿ ವರ್ಷನೂ ಯೋಗ ದಿನಕ್ಕೆ ಒಂದು ಘೋಷವಾಕ್ಯ ಇರುತ್ತೆ. ಹಾಗೆ ಈ ವರ್ಷ ಜೂನ್ ಇಪ್ಪತ್ತೊಂದು ಶನಿವಾರ ಬರುತ್ತೆ. ನಮ್ಮ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿಗಳು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಮಲ್ಲಿ ಅವರ ಒಂದು ಯೋಗವನ್ನು ಅಭ್ಯಾಸ ಮಾಡ್ತಾರೆ. ಹಾಗೆ ಲಕ್ಷಾಂತರ ಕಡೆ ಈ ಯೋಗದ ಒಂದು ಕಾರ್ಯಕ್ರಮಗಳು ಆ ದಿನ ನಡೆಯುತ್ತೆ. ಬೆಳಗ್ಗೆ ಆರೂವರೆಯಿಂದ ಏಳು ಮುಕ್ಕಾಲ್ವರೆಗೂ ಯೋಗ ದೇಶದಾದ್ಯಂತನೂ ಕೂಡ ಏಕಕಾಲದಲ್ಲಿ ನಡೆಯುತ್ತೆ. ಹಾಗೆ ಈ ಯೋಗದ ಜಾಗೃತಿ ಎಲ್ಲರಲ್ಲೂ ಮೂಡಿಸೋದೇ ಈ ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ವಿಶೇಷತೆ. ಈ ವರ್ಷದ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯ. ಏಕೆಂದರೆ ವಸುದೈವ ಕುಟುಂಬಕಂ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿ. ಇವತ್ತು ಇಡೀ ಭೂಮಿ ಅಂದರೆ ಇಡೀ ವಿಶ್ವ ಬಂತು. ವಿಶ್ವದಲ್ಲಿ ಎಲ್ಲರಿಗೂ ಆರೋಗ್ಯ ಬೇಕಿವತ್ತು. ಆ ಒಂದು ವಿಶ್ವ ಆರೋಗ್ಯ ಅಂತ ಹೇಳಿ, ವಿಶ್ವ ಯೋಗ ಅಂತ ಹೇಳಿ ಅದು ನಾವು ಎಲ್ಲರೂ ನಮ್ಮ ಮನಸ್ಸಿಂದ ಆರಂಭ ಮಾಡಬೇಕಾಗುತ್ತೆ. ಮತ್ತು ಇದನ್ನು ಯೋಗ ಸಂಗಮ ಅಂತ ಹೇಳಿ ಆಚರಿಸ್ತೀವಿ ಇಪ್ಪತ್ತೊಂದನೇ ತಾರೀಕು. ಅದಕ್ಕೆ ಪೂರ್ವಭಾವಿಯಾಗಿ ಬಹಳಷ್ಟು ಕಾರ್ಯಕ್ರಮಗಳು ಎಲ್ಲ ಕಡೆನೂ ನಡೀತಾ ಇದೆ. ಹಾಗೆ ಚಿಕ್ಕಮಂಗ್ಳೂರಲ್ಲೂ ಕೂಡ ಬಹಳಷ್ಟು ಕಡೆ ಎಲ್ಲ ಯೋಗ ಸಂಸ್ಥೆಯವರು ಸಂಘಟನೆಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಯೋಗದ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ಇದರಲ್ಲಿ ವಿಶೇಷ ಪಾತ್ರ ಆಯುಷ್ ಇಲಾಖೆ ಮತ್ತು ಎಲ್ಲ ಯೋಗ ಸಂಸ್ಥೆಯವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆ ವಿಜೃಂಭಣೆ ಅಂತ ಹೇಳಿದ್ರೆ ಬಾಹ್ಯ ಆಡಂಬರ ಅಲ್ಲ, ಯೋಗದ ಜಾಗೃತಿಯನ್ನ ಹೆಚ್ಚು ಮೂಡಿಸ್ತಕ್ಕಂತಹ ಒಂದು ಕಾರ್ಯಕ್ರಮಗಳು ಇಡೀ ವರ್ಷ ನಡೆಯುತ್ತೆ. ಆದರೂ ಕೂಡ ಈ ಒಂದು ಯೋಗ ದಿನ ಅಂದಾಗ ಒಂದು ಹೆಚ್ಚಿನದಾಗಿ ಎಲ್ಲರ ಗಮನ ಆ ಕಡೆ ಇದೆ. ಅಂತಹ ಯೋಗ ದಿನದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಬೇಕು. ಏಕೆಂದರೆ ಇವತ್ತು ಆರೋಗ್ಯಕ್ಕೆ ಯೋಗ ಅನಿವಾರ್ಯ, ಅವಶ್ಯಕ ಕೂಡ. ಹಾಗೆ ಯೋಗ ಒಂದು ಅಂಗ ಮತ್ತೊಂದು ಅಂಗದ ಜೊತೆ ಸೇರಿಸಿದಾಗ ಅದಕ್ಕೆ ಒಂದೊಂದು ಆಸನಗಳ ಹೆಸರಿದೆ. ಹಾಗೆ ಪ್ರಾಣಾಯಾಮ, ನಮ್ಮ ಪ್ರಾಣವಾಯುವನ್ನ, ಉಸಿರಾಟ ಕ್ರಿಯೆನ ಯಾವ ಥರ ಮಾಡಬೇಕು ಅನ್ನೋದು ಒಂದು ವಿಧಾನ ಇದೆ. ಇವತ್ತು ಮನುಷ್ಯನಿಗೆ ಉಸಿರಾಡೋದು ಕೂಡ ಅದರ ವಿಧಾನನೂ ಮರ್ತೋಗಿದೆ. ಇಂಥ ಸಂದರ್ಭದಲ್ಲಿ ಇದೆಲ್ಲ ಅಭ್ಯಾಸದ ಜೊತೆಗೆ ರಾಜಯೋಗ ಬಹಳ ಅವಶ್ಯಕ. ಏಕೆಂದ್ರೆ ರಾಜಯೋಗ ಎಲ್ಲ ಯೋಗಗಳ ರಾಜ ಇದು. ಜಗತ್ತಲ್ಲಿ ಯಾವುದೇ ಋಷಿ ಮುನಿಗಳು ಪುರಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿರತಕ್ಕಂತಹ ಎಲ್ಲ ಯೋಗಗಳ ಮೂಲ ರಾಜಯೋಗ ಇದು. ಪ್ರಾಚೀನ ರಾಜಯೋಗ. ಇದನ್ನು ಯಾರು ಮನುಷ್ಯರು ಕಲಿಸ್ಕೊಡಕ್ ಸಾಧ್ಯ ಇಲ್ಲ. ಈ ಯೋಗವನ್ನ ಸರ್ವಶ್ರೇಷ್ಠನಾದಂತಹ ಯೋಗೇಶ್ವರ, ವಿಶ್ವೇಶ್ವರ, ಜಗದೀಶ್ವರ ಪರಮಾತ್ಮನೇ ಎಲ್ಲ ಮಾನವಾತ್ಮರಿಗೆ ಈ ರಾಜಯೋಗವನ್ನು ಕಲಿಸ್ಕೊಡ್ತಾರೆ. ರಾಜಯೋಗ ಅಂದ್ರೇನು? ಸ್ವಯಂನ ಈ ನಶ್ವರ ದೇಹ ಅಲ್ಲ, ನಾನೊಂದು ಚೈತನ್ಯ ಆತ್ಮ ಅಂತ ತಿಳಿದು ಆತ್ಮ ಜ್ಯೋತಿಯ ಪಿತನಾದಂತಹ ಪರಂಜ್ಯೋತಿ ಪರಮಾತ್ಮನಲ್ಲಿ ನಮ್ಮ ಮನಸ್ಸನ್ನ, ಬುದ್ಧಿಯನ್ನ ಏಕಾಗ್ರ ಮಾಡೋದೇ ಯೋಗ. ಅದಕ್ಕೆ ಆತ್ಮ ಪರಿಚಯ, ಪರಮಾತ್ಮ ಪರಿಚಯ, ನಾವು ಎಲ್ಲಿಂದ ಬಂದಿದ್ದೀವಿ, ಎಲ್ಲಿಗೆ ಹೋಗಬೇಕು, ಈ ಜಗತ್ತಿಗೆ ಯಾಕೆ ಬಂದಿದ್ದೀವಿ, ಏನು ಮಾಡಬೇಕು, ಎಷ್ಟು ಜನ್ಮಗಳನ್ನು ಪಡೆದಿದ್ದೀವಿ, ಮುಂದೆಲ್ಲಿಗೆ ಸಾಗಬೇಕು, ಎಲ್ಲ ರಹಸ್ಯಗಳನ್ನು ಈ ಒಂದು ರಾಜಯೋಗದ ವಿಧಿ ವಿಧಾನದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಈ ಯೋಗ ಸಾಧನೆ ಏನಿದೆ ಇದು ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಬೇಕು. ಈಗ ಶರೀರದ ಆಸನಗಳು ಎಲ್ಲರೂ ಮಾಡೋಕ್ಕಾಗಲ್ಲ, ಆದರೆ ರಾಜಯೋಗ ಎಲ್ಲರೂ ಮಾಡ್ಬೋದು. ಮುದುಕರು, ಮಕ್ಕಳು, ಯುವಕರು, ರೋಗಿ, ನಿರೋಗಿ, ವಿದ್ಯಾವಂತ, ಅವಿದ್ಯಾವಂತ ಎಲ್ಲರೂ ಮಾಡ್ಬೋದು. ಹೇಗೆ ಒಂದು ಮಗು ತನ್ನ ತಂದೆಯನ್ನ, ಎಂತಹದೇ ಮಗು ಆದರೂ ತನ್ನ ತಂದೆನ ಎಷ್ಟು ಸಹಜವಾಗಿ ನೆನಪು ಮಾಡುತ್ತೋ ಹಾಗೆ ನಮ್ಮೆಲ್ಲರ ಪಿತನಾದಂಥ ಪರಮಾತ್ಮನ ನೆನಪು ಮಾಡೋದು ಇವತ್ತು ಬಹಳ ಅವಶ್ಯಕ. ನಾನೊಂದು ವಿಶೇಷ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೇನು ಬಯಸ್ತೀನಿ ಅಂದರೆ, ಯೋಗ ಸಂಗಮ ಇರ್ಬೋದು, ಇವತ್ತು ಯೋಗ ಪಾರ್ಕ್ ಇರ್ಬೋದು, ಯೋಗ ಬಂಧನ, ಯೋಗ ಧನುಷ್, ಹಸಿರು ಯೋಗ, ಹರಿತ ಯೋಗ, ಮಹಾಕುಂಭ, ಯೋಗ ಸಂಯೋಗ ಇವೆಲ್ಲ ವಿಧಾನಗಳಲ್ಲಿ ಹೆಸರಲ್ಲಿ ಯೋಗದ ಕಾರ್ಯಕ್ರಮಗಳು ನಡೆಯುತ್ತೆ. ಆದರೆ ಯೋಗ ದಿನದಲ್ಲಿ ನಡೆಯೋದು ಯೋಗ ಪ್ರೋಟೋಕಾಲ್ ಏನಿದೆ, ಯೋಗ ಶಿಷ್ಟಾಚಾರ ಏನಿದೆ, ಅದೇ ಯೋಗ ಆಸನಗಳು, ಪ್ರಾಣಾಯಾಮ, ಧ್ಯಾನದ ಕಾರ್ಯಕ್ರಮಗಳಿರುತ್ತೆ. ಇದರಲ್ಲಿ ಸರ್ಕಾರಿ ಎಲ್ಲ ಉದ್ಯೋಗದಲ್ಲಿರೋರಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಿರ್ಬೋದು, ಎಲ್ಲರೂ ಭಾಗವಹಿಸ್ತಾರೆ. ನಾನು ಈ ಸಂದರ್ಭದಲ್ಲಿ ಕಲಿಯುಗದ ಕೊನೆ ಸಮಯ ಇದು, ಕೊನೆ ಕ್ಷಣಗಳು, ಯಾರ್ದು ಯಾವಾಗ ಅಂತಿಮ ಶ್ವಾಸ ಅನ್ನೋದೇ ಗೊತ್ತಿಲ್ಲ, ಅಂತಹ ಅನಿರೀಕ್ಷಿತ ಸಮಯದಲ್ಲಿ ನಾವೆಲ್ಲರೂ ಇದ್ದೀವಿ. ಅದಕ್ಕೆ ಮುಂಚೆ ಈ ದೇಹದಲ್ಲಿ ಎಲ್ಲಿವರೆಗೂ ಪ್ರಾಣ ಇದೆ, ಆತ್ಮ ಇದೆ, ಅದಕ್ಕೆ ಈ ಪ್ರಾಣ ಹೋಗಕ್ ಮುಂಚೆ ನಾವು ಪರಮಾತ್ಮನ ನೆನಪು ಮಾಡಿ ಯೋಗವನ್ನ ಸರ್ವಶ್ರೇಷ್ಠ ಸರ್ವಶಕ್ತಿವಂತನ ಜೋಡಿಸಿ ನಮ್ಮ ಎಲ್ಲ ರೀತಿಯ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಣ. ಖಂಡಿತವಾಗೂ ಆವಾಗ ನಮ್ಮ ಮನಸ್ಸಿಗೂ ಆರೋಗ್ಯ ಇರುತ್ತೆ. ಇವತ್ತೆಲ್ಲ ಇರುತ್ತೆ, ಹಣ ಇದೆ, ಆಸ್ತಿ ಇದೆ, ಪೊಸಿಷನ್ ಇದೆ, ಎಲ್ಲ ಇದೆ, ಮನುಷ್ಯನಿಗೆ ಶಾಂತಿ ಇಲ್ಲ. ಆ ಶಾಂತಿಯ ಪಥನೇ ರಾಜಯೋಗದ ಮಾರ್ಗ. ಇದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲರೂ ಇಪ್ಪತ್ತೊಂದು ಯೋಗ ದಿನವನ್ನ ನಾವು ಒಕ್ಕಲಿಗರ ಸಮುದಾಯ ಭವನದಲ್ಲಿ ಬೆಳಗ್ಗೆ ಆರೂವರೆ ಸಮಯಕ್ಕೆ ಸರಿಯಾಗಿ, ದೇಶದಾದ್ಯಂತನೂ ಯಾವ ಸಮಯದಲ್ಲಿ ನಡೆಯುತ್ತೆ ಸಮಯಕ್ಕೆ ಸರಿಯಾಗಿ ಆರಂಭ ಆಗುತ್ತೆ. ಎಲ್ಲರೂ ಶ್ವೇತವಸ್ತ್ರಧಾರಿಗಳಾಗಿ ಖಂಡಿತವಾಗೂ ಈ ಕಾರ್ಯಕ್ರಮದಲ್ಲಿ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನ ನಾವು ಸಾರ್ಥಕಗೊಳಿಸ್ಕೊಳ್ಳೋಣ. ಯೋಗ ದಿನ ನಮ್ಮೆಲ್ಲರಿಗೂ ಆರೋಗ್ಯವನ್ನ ಪ್ರಾಪ್ತಿ ಮಾಡಿಸುವಂತಹ ದಿನವಾಗಲಿ ಅಂತ ಆಶಿಸ್ತಾ ನಮ್ಮೆಲ್ಲರಿಗೂ ಶುಭಾಶಯಗಳನ್ನ ಕೋರ್ತೇನೆ. ಓಂ ಶಾಂತಿ.
Isiri Today, voice of democracy.